Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಸೀರಿಯಲ್ ಏನಾಗ್ತಿದೆ ಅಂತ ಈಗ ನೋಡ್ಕೊಂಬರೋಣ. ಮೀನಾ ಸೂರ್ಯ ಇಬ್ಬರು ಕೂಡ ಖುಷಿಯಾಗಿರ್ಬೇಕಾದ್ರೆ ಹೊರಗಡೆ ಹೋಗೋಣ ಬಾ ಅಂತ ಹೇಳಿ ಬರ್ತಾರೆ. ನೋಡಿದ್ರೆ ಇಲ್ಲ ರವಿ ಮತ್ತು ಇಲ್ಲಿ ರವಿ ಮತ್ತು ಶ್ರುತಿ ಇಬ್ಬರು ಕೂಡ ಫೈಟ್ ಮಾಡೋ ಥರ ಕಾಣ್ತಾ ಇರ್ತಾರೆ. ಆವಾಗ ಈ ಕಡೆ ಸೂರ್ಯ ಹಾಗೂ ತುಂಬ ಗಾಬರಿ ಆಗಿಬಿಟ್ಟು, ಲೋ ಏನೋ ಮಾಡ್ತಿದ್ಯಾ ಬಿಡು ಆ ಯಮ್ಮನ್ನ, ಅಲ್ಲ ತೆಂಗಿನ ಮರ ಬಂದು ಗಿಡದ ಮೇಲೆ ಬಿದ್ದರೆ ಏನಾಗುತ್ತೆ, ಆ ಥರ ನೀನು ಮಾಡ್ತಾಯಿದ್ಯಾ, ನಮ್ಮನೆ ಹೆಣ್ಮಕ್ಳ ಮೇಲೇ ಕೈ ಮಾಡ್ತಿದ್ಯಾ ಅಂತ ಇನ್ನೇನು ಹೋಗಿ ರವಿಗೆ ಹೊಡಿಬೇಕು. ಲೋ ಸೂರ್ಯ ಸುಮ್ಮನೆ ಇರು, ನಾನು ಯಾಕೋ ಅವಳಿಗೆ ಹೊಡಿಲಿ ಅಂತ ಹೇಳಿ ರವಿ ಹೇಳ್ತಾನೆ. ಆವಾಗ ಮೀನಾ ಕೂಡ ಕೋಪ ಮಾಡಿಕೊಂಡು, ಸಾಕು ಸುಮ್ಮನಿರು ರವಿ, ನಾವೇ ನೋಡಿದ್ವಿ ಅಂತ ಹೇಳಿ ಹೇಳ್ತಾಳೆ. ಇಲ್ಲ ಅಲ್ಲ ಪಾಪ ಶ್ರುತಿ ಮೇಲೆ ಯಾಕೆ ಕೈ ಮಾಡಿದ್ರಿ, ನಾವು ನಿಜವಾಗ್ಲೂ ಕೂಡ ನೀನು ಈ ಥರ ಮಾಡ್ತಾ ಇದೀಯಾ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಮೀನಾ ಅವರು ಕೂಡ ಹೇಳ್ತಾರೆ. ಆಗ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಒಂದು ಸತಿ ಅವಳ ಮುಖ ನೋಡ್ರಿ, ನಾನು ಎಲ್ಲಾದರೂ ಅವಳಿಗೆ ಹೊಡಿತಿದ್ದೀನಾ ಅಂತ ನಿಮಗೆ ಅನ್ನಿಸ್ತಾ ಇದೆಯಾ ಅಂತ ಇಲ್ಲಿ ರವಿ ಹೇಳಿದ ತಕ್ಷಣ, ಹೌದಾ ಹೌದು ಮೀನಾ, ಅವರಿಬ್ಬರು ಅವರೇ ನಾವಿಬ್ಬರು ಫೈಟ್ ಮಾಡ್ತಾ ಇರಲಿಲ್ಲ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಅಯ್ಯೋ ಶ್ರುತಿ ನೀನು ಸುಮ್ಮನೆ ಇರು, ಸುಮ್ಮನೆ ಇರಿ, ನಾವೇ ನಮ್ಮ ಕಣ್ಣಾರೆ ನಾವಿಬ್ಬರು ನೋಡಿದ್ವಿ ಅಂತ ಹೇಳಿ ಮೀನಾ ಹೇಳಿದಾಗ, ಅಯ್ಯೋ ನಾವಿಬ್ಬರು ಫೈಟ್ ಮಾಡ್ತಾ ಇರಲಿಲ್ಲ, ನಾವಿಬ್ಬರು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ ಅಂತ ಹೇಳಿದಾಗ, ಏನು ಪ್ರಾಕ್ಟೀಸ್ ಅಲ್ಲ ಫೈಟ್ ಮಾಡುವಂಥದ್ದು ಏನು ಪ್ರಾಕ್ಟೀಸಾ ನಿಮ್ಮದು ಅಂತ ಹೇಳಿ ಸೂರ್ಯ ಕೇಳಿದಾಗ, ಹೌದು ಕಣೋ ಹೌದು ಕಣೋ, ಯಾರಿದ್ದಾರೆ ಅಂತ ಏನಾದರೂ ಇಲ್ಲಿ ಕಾಂಪಿಟೇಷನ್ ಅಲ್ಲಿ ಇದು ಬಿಟ್ಟರೆ ಆವಾಗ ನೀವೇ ವಿನ್ ಮಾಡಬೇಕಾಗತ್ತೆ, ಇಬ್ಬರು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ ಅಂತ ಹೇಳಿದಾಗ, ಲೋ ಯಾವುದಾದ್ರೂ ಗಂಡಸಿದ್ದು ಫೈಟ್ ಮಾಡುವಂಥದ್ದು ಇದ್ದರೆ ಹೇಳು, ನನ್ನ ಮಗಂದು ಸೂರ್ಯ ಏನು ಅಂತ ತೋರಿಸ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ, ಅಲ್ಲ ಅಲೋ ಅಲೋ ಸೂರ್ಯ, ಅಕಸ್ಮಾತ್ ಹೆಂಡತಿ ಮೇಲೆ ಫೈಟ್ ಇಟ್ಟರೆ ಏನೋ ಮಾಡ್ತೀಯಾ ಅಂತ ಹೇಳಿ ರವಿ ಕೇಳ್ತಾನೆ. ಅಯ್ಯೋ ಅಷ್ಟೇ ತಾನೇ ನೋಡು, ಈ ಥರ ಖಡಕ್ ಬಿಟ್ಟರೆ ಅಲ್ಲಿ ತನಕ ಹೋಗಿ ಬೀಳ್ತಾಳೆ, ಇನ್ನು ಇವಳ ಜೊತೆ ಫೈಟ್ ಮಾಡೋದು ಬೇಕಾ ಅಂತ ಸೂರ್ಯ ಹೇಳ್ತಾನೆ. ಹೇಳ್ತಾ ಇರಬೇಕಾದ್ರೆ ಮೀನಾ ಕೂಡ ಕೋಪ ಮಾಡಿಕೊಂಡು, ನೀವೆಂಥ ಗಂಡ ರೀ, ಅಲ್ಲ ಹೆಂಡ್ತಿನ ಆಗ ಹಾಕಿ ತಳ್ಳೋದು ಅಂತ ಬೈತಾಳೆ. ನೋಡಿದ ಫೈಟ್ ಅಂತ ಬಂದರೆ ಈ ಸೂರ್ಯ ಸ್ಟ್ರಾಂಗ್ ಮಾತು ಅಂತ ಸ್ಟ್ರಾಂಗ್ ಮಾತಂತ ಬಂದರೆ ಈ ಯಮುನನ್ನು ಯಾರಾದರೂ ಸೋಲ್ಸೋಕೆ ಆಗುತ್ತಾ ಅಂತ ಈ ಕಡೆ ಮೀನಾ ನೋಡಿಕೊಂಡು ರವಿ ಹತ್ರ ಮಾತಾಡ್ತಾ ಇರ್ತಾರೆ. ಆವಾಗ ಶ್ರುತಿ ಕೂಡ ಸೂರ್ಯ ಸೂರ್ಯ ಅವರೇ, ಮೀನಾ ಅವರನ್ನು ತುಂಬ ವೀಕ್ ಅಂತ ಅನ್ಕೊಳ್ಳೋಕ್ಕೆ ಹೋಗಬೇಡಿ, ಯಾಕಂದರೆ ಒಂದು ಸತಿ ನನ್ನನ್ನು ಸೇವ್ ಮಾಡೋಕ್ಕೋಸ್ಕರ ಅವರು ಇಟ್ಟಿಗೆಯಲ್ಲಿ ಫೈಟ್ ಮಾಡಿದ್ರು ನೆನಪಿದ್ಯಾ ಅಂದಾಗ ಮತ್ತೆ ಮತ್ತೆ ಅವ್ರು ಫೈಟ್ ಮಾಡಬೇಕು ಶ್ರುತಿ, ಆವಾಗಲೇ ಇವರಿಗೆಲ್ಲ ನೆನಪಿರುತ್ತೆ ಅಂತ ಮೀನಾ ಅವರು ಹೇಳ್ತಾಳೆ. ಆವಾಗ ಸೂರ್ಯ ಕೂಡ ಅದನ್ನು ನೆನಪು ಮಾಡಿಕೊಂಡು ಇಲ್ಲಿ ಮೀನಾ ಹತ್ರ ಬಂದಿದ್ದು ತಕ್ಷಣ ತುಂಬಾ ಹೆದರ್ಕೊಂಡು ನಿಂತಿರ್ತಾನೆ. ಆಗ ಇದಿಷ್ಟು ಇವತ್ತಿನ ಸಂಚಿಕೆ ಆಗಿತ್ತು ಫ್ರೆಂಡ್ಸ್. ಇನ್ನು ನಾಳೆ ಸಂಚಿಕೆಯಲ್ಲಿ ಶೋ ಕೂಡ ಶುರುವಾಗುತ್ತೆ. ಅಲ್ಲಿಗೆ ಮನೋಜ್, ರವಿ ಹಾಗೂ ಮತ್ತು ಸೂರ್ಯ ಕೂಡ ಎಲ್ಲರೂ ಕೂಡ ಬಂದಿರ್ತಾರೆ. ಆಗ ಎಲ್ಲರೂ ಕೂಡ ಇಂಟ್ರಡಕ್ಷನ್ ಮಾಡ್ತಾ ಇರಬೇಕಾದ್ರೆ ಮನೋಜ್ ಕೂಡ ನಮ್ಮ ನೇಮ್ ಮನೋಜ್, ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಹೇಳಿದ ತಕ್ಷಣ ಎಲ್ಲರೂ ಕ್ಲ್ಯಾಪ್ಸ್ ಹಾಕ್ತಾರೆ. ಹಾಗೆ ಈ ಕಡೆ ರವಿ ಶ್ರುತಿ ಜೊತೆ ಹತ್ರ ಕೊಟ್ಟಾಗ ನನ್ನ ಹೆಸರು ಶ್ರುತಿ, ನಾನು ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಿದ್ದೀನಿ ಅಂತ ಹೇಳಿದಾಗ ಕೂಡ ಕ್ಲ್ಯಾಪ್ಸ್ ಬರುತ್ತೆ. ಆದರೆ ನೆಕ್ಸ್ಟ್ ಸೂರ್ಯನ ಕೈಗೆ ಮೈಕ್ ಕೊಟ್ಟಾಗ ನನ್ನ ನೇಮ್ ಪ್ಲೇಟ್ ಸೂರ್ಯ ಅಂತ, ನಾನು ಕ್ಯಾಬ್ ಡ್ರೈವರ್ ಕೆಲಸ ಮಾಡ್ತಿದ್ದೀನಿ. ಹಾಗೆ ಆ ಮೈಕ್ನ ಮೀನಾ ಕೈಲಿ ಕೊಟ್ಟಾಗ ಅವಳು ಹೂ ಕಟ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅವರು ಯಾರು ಕೂಡ ಕ್ಲ್ಯಾಪ್ಸ್ ಹಾಕಲ್ಲ. ಅದನ್ನು ನೋಡಿ ಎಲ್ರಿಗೂ ಅವರಿಬ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಅದನ್ನು ನೋಡಿಬಿಟ್ಟು ಈ ಕಡೆ ರೋಹಿಣಿಗೆ ತುಂಬ ಹ್ಯಾಪಿ ಆಗುತ್ತೆ. ಆ ವ್ಯಾಲ್ಯೂನ ಅಂತ ಹೇಳಿ ನಗ್ತಾ ಇರ್ತಾರೆ. ಮೀನಾ ಕೈಗೆ ಮೈಕ್ ಕೊಟ್ಟಾಗ ನೀವೇನು ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ಆವಾಗ ಮೀನಾ ಇಲ್ಲಿ ತುಂಬಾ ಭಯ ಪಡ್ತಾ ಇರ್ತಾಳೆ. ನಾನು ಹೂ ಮಾರ್ತೀನಿ ಅಂತ ಹೇಳಿದರೆ ಎಲ್ಲರೂ ಕೂಡ ಬೇಜಾರು ಮಾಡ್ತಾರೆ ಅಂತ ಇಲ್ಲಿ ಗೊತ್ತಾಗುತ್ತೆ. ಮೀನಾ ಏನು ಕೂಡ ಮಾತಾಡದೆ ಮೈಕ್ ಹಿಡ್ಕೊಂಡು ಹಾಗೆ ನಿಂತಿರ್ತಾಳೆ. ಹಾಗಿದ್ರೆ ಈ ಸ್ಪರ್ಧೆಯಲ್ಲಿ ಮೀನಾ ಮತ್ತು ಸೂರ್ಯ ಯಾವ ರೀತಿ ಧೈರ್ಯ ತಗೊಂಡು ಗೆಲ್ತಾರೆ ಅಂತ ಈ ವಿಡಿಯೋ ನೋಡೋಣ. ನಾಳೆಯ ಸಂಚಿಕೆ, ನಾಳೆ ಎಪಿಸೋಡಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ. Thank you for watching friends. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.